ನಾವಿವಾಗ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ ಎಳ್ನೀರು ಕುಡಿಯೋದಕ್ಕೆ. ಬಂಗಾರಿ ಮತ್ತು ಅವ್ರ ಅಪ್ಪ ಹೋಗ್ತಿದ್ದಾರೆ ಜೊತೇಲಿ. ಮುಂದೆ ಅವ್ರ ಚಿಕ್ಕಪ್ಪ ಹೋಗ್ತಿದ್ದಾರೆ, ಹಿಂದೆ ಅವ್ರ ಅಜ್ಜಿ ಬರ್ತಿದ್ದಾರೆ. ಇಲ್ಲಿ ಅದಿತಿಗೆ ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ.
ಅದೇ ಮ್ಯಾಕೆಗಳು, ಅಜ್ಜಿ ಮ್ಯಾಕೆ ಹಿಡ್ಕೊಯ್ತಾ ಇತ್ತು ನೋಡು. ಅಜ್ಜಿ ಮ್ಯಾಕೆ ಹಿಡ್ಕೊಯ್ತಾ ಇದೆ.
ಏಯ್ ಬಿಡಮ್ಮ ಬಿಡಮ್ಮ, ಹೋಗ್ಲಿ ಸುಮ್ಮನೆ.
ಹಿಡ್ಕೊ ಹಿಡ್ಕೊ.
ಅವ್ರು ಹೋಗ್ಲಿ.
ಹಾ, ಹಿಡ್ಕೊ ಅಜ್ಜಿ ನೋಡು. ಅವ್ವ ಅವ್ವ, ಅದನ್ನು ಅವ್ವನೇ, ಹೋಗು.
ಸಿನಿಮಾ ಅವ್ವ ಕಣ ಹೋಗು. ಮಧ್ಯಾಹ್ನ ಬಂದ್ರು.
ಇವ್ರು.
ಮಣ್ಣು ಮಣ್ಣು.
ಇಲ್ಲಿ ಮೇಕೆ, ಕುರಿ ಕುರಿ.
ಇಲ್ಲ ನೋಡಿಲ್ಲಿ ಕುರಿ ನೋಡು. ಅಲ್ಲಿ ನೋಡು, ಅವ್ವ ಕರಿತೈತ್ ನೋಡು. ಅಲ್ಲಿ ನೋಡು.
ನಿಮ್ಮ ಅಮ್ಮ ಫೋಟೋ ತಗೊಂಡಳಂತೆ, ಬಾ ಬಾ. ಈ ಚರ್ಪ.
ಫೋಟೋ ತೆಗೀರಿ, ನಾನು ವಿಡಿಯೋ.
ಈ ಚರ್ಪ ಇತ್ತು. ಇಲ್ಲಿ ನಿಂತ್ಕೊ.
ಇಲ್ಲಿ ಕರಿತಾ ಇತ್ತು ನೋಡೋದು. ಬಾ, ಕರಿತಾ ಇತ್ತು. ಏ ಬಿಡ ಅಂಬ ಸುಮ್ಮನೆ ಅದು ಕರೀತಲ್ವಾ, ಆ ಥರ ಅದೇನಿಲ್ಲ ಅದು.
ಮತ್ತೆ ಅಪ್ಪ ಕುಡ್ಸುತ್ತೆ.
ಏ ಬಿಡ ನೀನು, ಸರಿ. ಏ, ನೀವೇ ಹಿಂಗೆ ಆಡ್ತೀರಲ್ರಲ್ಲ.
ಇಸ್ಕೊ.
ಯಾರಿಗಪ್ಪ?
ಇಸ್ಕೊ.
ಯಾಕೆ? ಕುಡಿ, ಬಿಸಾಕದನ್ನ.
ಹೆಂಗಿದೆ? ಏನದು?
ಎಣ್ಣೀರು.
ಹಾ?
ಎಣ್ಣೀರು.
ಎಳ್ನೀರು.
ಗಿಡದ ಮೇಲೆ ಹೊಂಟೋಗ್ಬಿಟ್ಟಿದೆ. ಇದು.
ಹತ್ತು ಅಮ್ಮ ಅಷ್ಟೊಂದು ಕುಡಿತಾ. ಆಮೇಲೆ ಇವ್ರು ಅರ್ಶಿಣಿ ಅಕ್ಕ.
ಚೆನ್ನಾಗಿದೆ, ಚೆನ್ನಾಗಿದೆ. ಏನ?
ಈಸ್ಕೊ ಅಂತ ಹೇಳ್ತಾ ಇರೋದು.
ಕೊಡು.
ಹ್ಞೂ, ಕುಡಿ ಕುಡಿ.
ಹಾಂ, ಯಾರು ಮಾಡ್ಕೊಡ್ತಾರೆ ಸೂಪು? ನಾನು ಯಾಕೆ ಮಾಡಲಿ?
ಇನ್ಯಾರು ಮಾಡ್ತಾರೆ?
ಕೆಲಸವ್ರನ್ನ ಇಟ್ಕೊ.
ಅದೆಲ್ಲ ಬೇಡ, ನೀವೇ ಮಾಡ್ರಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಕೆಲ್ಸದವ್ರು ಚೆನ್ನಾಗಿ ಮಾಡಲ್ಲ. ಸಾಕು ಬಾ ಕಣೆ. ಕಿತ್ಕೊಂಬಂದ. ಹಾಂ, ಗಂಧ. ಓ, ಅವರು ನಿಮ್ಮ ಅತ್ತೆನ ಬರ್ತಾವ್ರೆ ವೀಡಿಯೋದಲ್ಲಿ. ಅವಳು ಅಜ್ಜಿ, ಅಲ್ಲಿ ಅಜ್ಜಿ ಅಲ್ವಾ? ಓ ಚಿಕ್ಕಪ್ಪ, ಓ
ನೋಡ್ರಿ.
ಅಪ್ಪ ಚಿಕ್ಕಪ್ಪ, ಹಾಂ, ಅಮ್ಮ ಇರು.
ಸೊಪ್ಪು ನೋಡಿ, ಸೂಪರ್ ಆಗಿದೆ.
ಪೀಸಪ್ಪ ಪೀಸ್ ನಾನು.
ಎಲ್ಲಿ?